ಅಯ್ಯಯ್ಯವ್ವ, ಮಂದಿ ಹಿಂಗ ಇರ್ತಾರಂತ ಹೇಳಿ ನನಗೆ ಗೊತ್ತಿದ್ದಿದ್ದಿಲ್ಲ ನೋಡ ಯವ್ವ. ನಾನು ಎಲ್ಲರೂ ಒಳ್ಳೆಯವ್ರು ಅದಾರ ಅಂತ ಹೇಳ್ಕಿಸಿಂದ್ರ ಡೊಗ್ಗಾಕೋತೀನಿ. ನನಗ ಗೂಟ ಅದೇನ ಅಂತಾರಲ್ಲ, ಬದ್ನಿಕಾಯಿ ಗೂಟ ಗೂಟ ಇಟ್ಟಂಗ ಮಾಡ್ಬಿಟ್ರು ನೋಡು. ಯಾಕೆ ಶಾರದಕ್ಕ, ಏನೈತೆ ಹಿಂಗ್ಯಾಕೆ ಒದ್ರಾಡ್ಕೋತ್ ಕೂತಿ? ಅಯ್ಯಯ್ಯವ್ವ, ಅದೇನ್ ಹೇಳಿ ಯವ್ವ, ನಾನು ಹ್ಮ್ ನಾನು ನನ್ನ ಜೀವದ ಗೆಳತಿದಾಳ ಅಂತ ಹೇಳಿ ನಾ ತಿಳ್ಕೊಂಡಿದ್ದೆ. ಹಾ, ಆ ಹಡಿಬಿಟ್ಟಿ ಹಿಂಗದಾಳ ಅಂತ ಹೇಳಿ ನನಗೆ ಗೊತ್ತಿದ್ದಿದ್ದಿಲ್ಲವ್ವ. ಯಾರೇ ಶಾರದಕ್ಕ, ಯಾರ ಬಗ್ಗೆ ಮಾತಾಡಕತ್ತಿ ನೀನು? ಯಾರ್ ನಿನ್ ಜೀವದ ಗೆಳತಿ? ಆ ಗಂಗವ್ವಕೆನೆ? ಹೂಣ ಯವ್ವ, ಆ ಗಂಗವಣಿ. ಏ ಯವ್ವ, ಮಗನ ಮದ್ವೆ ಮಾಡ್ಯಾಳ ಪಿಸರಿ, ಒಂದ್ ಮಾತು ಸುದೆ ಬಾರ ಶಾರದ ಮನಿ ಕಡೆ ಅಂತ ಕರೀಲಿಲ್ಲ ನೋಡ. ಹಾ, ಅದೇನ ಒಂದ್ ಈಟ್ ಒಂದ್ ವಾಡಗ ಸಕ್ರೆ ಸಲಂದ ಏನೋ ಒಂದ್ ಈಟ್ ಬಾಯಾಗಿತ್ತು, ಅಟ್ಟಕ್ಕ ಇಟ್ಟು ದೊಡ್ಡದ್ ಮಾಡಿ ಮದ್ವೆ ಸುದೆ ಕರ್ದಿಲ್ಲ ನೋಡ ಗೀತಾ, ಹೆಂಗಿರ್ಬೇಕು ಮಂದಿ? ಅಯ್ಯಯ್ಯ ಶಾರದಕ್ಕ, ನಿನಗೆ ಈಗ ತಿಳಿಯಾಕತ್ತದ ಮಂದಿ ಬಗ್ಗೆ, ನನಗೆ ಯಾವಾಗ ಅರಿವಾಗೈತ್ ಬಿಡ ಯವ್ವ. ಹ್ಮ್ ಮಂದಿನ ನಂಬಕ್ ಹೋಗ್ಬಾರ್ದ ಏಯವ್ವ, ಈಗಿನ ಕಾಲದ ಮಂದಿನಂತ್ರ ನಂಬಕ ಹೋಗ್ಬಾರ್ದ ಯವ್ವ. ಈ ಬಟ್ಟೆ ನುಗಳ ಈ ಬಟ್ಟೆ ಹಚ್ಚವೇ ಇಲ್ಲ ಅನ್ನಂಗ್ ಮಾಡಿಬಿಡ್ತಾರ ನೋಡ. ಏನ್ ಮಾಡುದ, ಏನು ಅಂದಿದ್ದಲ್ಲ ಆಡಿದ್ದಲ್ಲ. ಹಾ, ಈಕಿ ಕವಿತಾವನು ನೋಡಿ ಇಲ್ಲ, ಸುಮ್ಮ ಮನಿ ಮುಂದದೇನ ನಿಂಬಿಕಾಯಿ ಬೀಳ್ತಾವತ್ತೇವ, ಅದ್ರ ಸಂಬಂಧ ನೂರ ಎಂಟು ಬಗಳ ಬೈತಾಳ. ಏ ಒಗದವ್ರಿಗೆ ಹತ್ತವ ತಂದಿದ್ದಕ್ಕ ನೀ ಒಗದೇನು ನೀ ಮಾಡಿ ಏನು ಹಂಗಾಯ್ತು ಹಿಂಗಾಯ್ತು ಅಂತೇಳಿ ಸುಮ್ಮ ನನ್ ಜೋಡಿ ಜಗಳಕ್ ಬಿದ್ಲ. ಅದಕ್ಕೆ ಯವ್ವ ನಾ ಯಾರನ್ನೂ ನಂಬಕ ಹೋಗುದಿಲ್ಲ. ಹ್ಮ್ ಈಗ ಗೊತ್ತಾಗಕತ್ತದೇವ ಮಂದಿ ಎಂತ ಅದಾವ ಅಂತ ಹೇಳ್ಕಿಸಿಂದ್ರ. ಬಾರಾಗಿತ್ತ ಬಾ, ಕೂಡ್ ಬಾ. ಯವ್ವ ಶಾರದಕ್ಕ, ನಾ ನಿನಗ ಹಿಂಗ್ ಹೇಳ್ತೀನಂತ ಹೇಳಿ ಯಾರ ಮುಂದೆ ಅಣ್ಣಕ್ ಹೋಗ್ಬೇಡ ನೀನು. ಅಕ್ಕಿ ಜಲ್ಜ ಅದಾಳಲೇವ ಯವ್ವ, ಅವ್ರ ಅತ್ತಿ ಆಕಿನ ಭಾಳ ನಡ್ಸ್ಕೊತಾಳತ್ ನೋಡ. ಯಾರ ಅಕ್ಕಿ? ಈಕಿ ಹಾ ಸಾವಿತ್ರಿ ಅಕ್ಕಿ ಭಾಳ ನಡ್ಸ್ಕೊತಾಳತ್ತ. ಅಯ್ಯವ್ವ, ನೋಡಕರ ಏಟು ಸಮಾಧಾನ ಕಾಂತಾಳ, ಒಳಗಟ್ಟು ಗುಮ್ಮನ ಗುಸಿಕಿದಾಳ ಆಕಿ. ಅಯ್ಯಯ್ಯ ಶಾರದಕ್ಕ, ನೋಡಾಕರ ಎಲ್ಲಿ ಸಮಾಧಾನ ಅದಾಳ ಯವ್ವ. ಏಯವ್ವ, ನಾನು ಮೊನ್ನೆ ಹಿಂಗ ನೀನು ಊರಿಗೆ ಹೋಗಿದ್ ನೋಡ, ಮತ್ತೆ ಆಕಿ ಕವಿತಾನು ಜಗಳ ತೆಗದ್ಲೆ, ಯಾರ ಮನೆಗೆ ಹೋಗೋದಂತ ಹೇಳಿ ಅವ್ರ ಮನೆ ಕಡೆ ಹೋಗಿದ್ಯಾ. ಹಾ, ನನಗೇನಂದ್ ಬಿಡ್ಬೇಕ, ಹಾ ನನ್ನ ಸೊಸೆಗೆ ಇಲ್ಲಿ ಕಲ್ಸಾಕ್ ಬಂದಿ ಏನ್ ನೀನು, ಹಂಗ ಹಿಂಗತ್ಯ ಬಾಯಿ ಬಂದಂಗ ಮಾತಾಡಿದ್ಲ ಯವ್ವ. ನನಗ ಒಂಥರ ಆಯ್ತ, ಸುಮ್ಮ ಎದಕ್ಕೆ ಇವ್ರ ಮನೆಗೆ ಹೋದೆ ಅನ್ಸ್ಕೊಳಕತ್ತೇಳಿ ನಾ ಏನ್ ಐದ್ ನಿಮಿಷ ಕುಂದ್ರಲಿಲ್ಲವ, ಎದ್ ಬಂದ ಬಿಟ್ಟೆ ನಾನು. ಅಯ್ಯ, ನಿನಗೆ ಹಿಂಗ ಅನ್ಕಳ್ಸಿದ್ಲಾ ಹಡಿಬಿಟ್ಟಿ? ಹ್ಞೂ ಶಾರದಕ್ಕ, ಎಕಡಾರ ಮಾತಾಡ್ಬಿಟ್ ನೋಡು. ನಾ ಏನಕ್ಕಿನ್ ಸಸಿ ಕಲ್ಸಾಕ್ ಹೋತೀನಿ, ಏನ್ ಮಾಡಾಕ್ ಹೋತಿರ್ಬೇಕ? ನಂದ ನನಗ್ ರಗಡ್ ಐತಿ ಏಯವ್ವ, ನಂದ ಯಾರ ಮುಂದೆ ಹೇಳ್ಕೊಳ ನಂಗ ನನಗಾಗಿರ್ತೈತಿ, ಇನ್ನು ಮತ್ತೊಬ್ಬರಿಗೆ ನಾ ಯಾಕೆ ಕಲ್ಸಾಕ್ ಹೋತಿರ್ಬೇಕ? ಏ ಏನೋ ಒಂದ್ ಈಟ ಹೊತ್ತು ಹೋಗುದಿಲ್ಲ ಮಾಡೋದಿಲ್ಲ, ಒಂದೇ ಓಣ್ಯಾಗಿನವ್ರು ಇರ್ತೇವಿ ಹಂಗಂತ ತಿಳ್ಕೊಂಡು ನಾ ಅವ್ರ ಮನಿ ಕಡೆ ಹೋದ್ರ ಅವ್ರ ಬಾಯಿಗೆ ಬಂದಂಗ ಮಾತಾಡಿದ್ಲವ್ವ. ಆಕಿನೂ ಅಂದ್ಲ, ಇವ್ವ ನಮ್ ಸತ್ ನಮ್ಮ ಅತ್ತಿದ್ದಾಗ ಮನಿ ಕಡೆನೇ ಬರಾಕ್ ಹೋಗ್ಬೇಡಿವ್ವ, ಏನಾರ ನೀ ಬಂದೆ ತಿಳ್ಕೊಂಡು ನನಗೆ ಕಲಿಸ್ಕೊಟ್ಟಿ ಅಂತೇಳಿ ನಿನಗಲ್ಲ ನನಗೂ ಜಗಳ ತೆಗಿತಾಳತ್ತಂದ್ಲು. ಅದಕ್ಕೆ ಇವ ಅಂದಾಗಿನ ಹಿಡಿದ ಅವ್ರ ಮನಿ ಕಡೆ ಹೋಗುದಲ್ಲ, ಮಾತಾಡ್ದ ಬಿಟ್ಬಿಟ್ಟಿ ನಾನು. ಯವ್ವ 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 ಯವ್ವ, ಇಂಥವೆಲ್ಲ ಕೇಳೋಣ ನನಗರ ಎದಿ ದಸಕ್ಕಂದು ಬಿಡ್ತೈತ್ ನೋಡ ಯವ್ವ. ಈಗಿನವ್ರ ಏನ ತೀರಾ ಮೆರವಣಿಗೆ ತಕೊಳಕತ್ತಾರ ಬಿಡ. ಒಂದ್ ಮಂದಿ ಮಕ್ಕಳನ್ನ ಹಚ್ಕೊಳ್ಳೋದಿಲ್ಲ ಪಚ್ಕೊಳ್ಳೋದಿಲ್ಲ, ಏ ಏನೇನ ಬರೀ ತಾವಾಯ್ತು ತಮ್ಮದಾಯ್ತು ತಾವಾಯ್ತು ತಮ್ಮದಾಯ್ತು ಅದೇ ಒಂದು ಕಲ್ತು ಬಿಟ್ಟಾರ ನೋಡು. ಎಲ್ಲರ ಹೊಂಟ್ರ ಸಾಕ ಊರ್ದ ಸಿಂಗಾರ ಆಗೋದು. ಏ ಎದಕ್ ಬರ್ತದ ಮುಗಕ್ ಸುಣ್ಣ ಬಣ್ಣ ಏನೇನ ಬಳ್ಕೋತಾರ. ಯವ್ವ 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 ಯವ್ವ, ಒಂದ ಒಂದು ದಿನ ನಾವಂತದ ಏನು ಹಚ್ಕೊಂಡಿಲ್ಲ ಯವ್ವ. ಹನಿ ಮ್ಯಾ ಮೂರ್ ಬಟ್ಟಿ ಬತ್ತಿ ಕುಂಕುಮ ಇಟ್ಟು ಹಚ್ಕೊಳ್ಳೋದು ಬಿಟ್ಟು ಅದೆಂತದ ಕ್ರೀಮ ಪಾಮ ಯವ್ವ ಯವ್ವ ಮಿಕ್ಕ್ಯಾವ ನೋಡಿ ಯವ್ವ. ಅಯ್ಯಯ್ಯ ಗಪ್ಪ ಶಾರದಕ್ಕ, ಸವಿತಾ ಬಂದಂಗಾದ್ಲ, ಗಪ್ಪ ಗಪ್ಪ.
ಬಾರ ಸವಿತಾ ಬಾ, ಏನ್ ಈ ಕಡೆ ಹೊಂಟಿಯಲ್ಲ?
ಏ ಯವ್ವ, ಆಕಿ ಯಾರ ಆಕಿ? ಹಾಂ, ಈಕಿ ರಾಣ ಮತ್ತದಾಳಲ್ಲ, ಅಲ್ಲಿ ಹೊಸ್ತಾಯಿ ಬಂದಾರ ನೋಡಲ್ಲಿ ಇವ್ರ ಮನಿ ಬಲ್ಲಿ. ಹಾಂ, ಅವ್ರ ಮನಿ ಬಲತ್ತಿ ನೋಡ, ನಿಮ್ಮ ಮನಿ ಬಲ್ಲಿ ಬಂದಾರ ನೋಡ ಅವ್ರು ಹಿಂದಿನ ಓಣ್ಯಾಗಿನವ್ರು. ಏ ಆಕಿನ ಬಲ್ಲಿ ಜಂಪರ್ ಹಾಕಿನಿ, ಆರು ತಿಂಗಳು ಹೊತ್ತೈತೆ, ದಿನ ಹೋಗ್ತೀನಿ ದಿನ ಬರ್ತೀನಿ, ಎಲ್ಲಾರ್ದು ಜಂಪರ್ ಹೊಲ್ದು ಕೊಟ್ಟಾಳ. ನಾನು ದಿನ ತನಾದ್ರೂ ಜಂಪರ್ ಹೊಲೆ ಹತ್ತಿಲ್ಲ, ಅದಕ್ಕೆ ಹೋಗಿ ಇಸ್ಕೊಂಬಂದ್ರ ಆಯ್ತತೆ ಹೊಂಟಿದ್ದೆ ನೋಡು.
ಅಯ್ಯಯ್ಯ, ಆಕಿನ ಬಲ್ಲಿ ಜಂಪರ್ ಹಾಕಿ ನೀನು ಹೋಗ ಮೊದ್ಲಿಸ್ಕೊಂಬ ಹೋಗ ಯವ್ವ. ಆಕಿ ಏನ್ ಚಂದ ಹೊಲಿತಾಳ ಅಂತ ಹೇಳಿ ಆಕಿನ ಬಲ್ಲಿ ಹಾಕಿ. ಇವ ಮನ್ನಿ ಈಕಿ ಆ ಈಕಿ ಕವಿತಾ ಮಾತಾಡ್ತಿದ್ಲಲ್ಲ, ಆಕಿನೂ ಆಕಿನ ಬಲ್ಲೆ ಜಂಪರ್ ಹಾಕಿದ್ಲ. ಆಕಿಂದ ಆಕಿಂದ ಯಾ ಪರಿ ಬಾಯ ಆಯ್ತು ಗೊತ್ತಿಲ್ಲ ನಿನಗ?
ಅಯ್ಯೋ ಹೌದಾ, ಆ ಟಿಕೆಟ್ ಹೊಲಿತಾಳ ಆಕಿ ಜಂಪರ್? ಅಯ್ಯಯ್ಯವ್ವ, ನನಗೇನು ಗೊತ್ತೆ, ಈ ಜಲ ಜಲಾಳಲ್ಲ, ಏ ಮಸ್ತ್ ಹೊಲಿತಾಳ ರಾಣೋ ಜಂಪರ್ ಅಂದ್ಲ, ಅದಕ್ಕೆ ಹೋಗಿ ಹಾಕಿ ಬಂದಿದ್ದೆ ನಾನು. ಏವ ತಡಿಯವ ತಡಿ, ಹೋಗಿ ಇಸ್ಕೊಂಡ ಬಂದ್ಬಿಡ್ತೀನಿ, ನಂದೇನಕ್ಕೆ ಜಂಪರ್ ಹೊಲಿ ಹಾಕತ್ತೂ ಇಲ್ಲ, ಸುಮ್ ತಂದು ಇಲ್ಲೇ ಯಾರ ಬಲ್ಲಾರ ಹಾಕ್ತೀನಿ.
ಹೇ, ಆಕಿನ ಹಾಕ್ಯಾಳೇನ? ಆಕಿ ಕೇಳಬೇಕಿಲ್ಲ ನೀ ಹಾಕಿ ಏನ ನೀನ್ ಚಂದ ಹಾಕ್ಯಾವ ಏನಂತ ಹೇಳ್ಕೇಸಂದ್ರ. ಏ ನಾನು ಆಕಿನ ಮನಿ ಬಲ್ಲಿ ಇದ್ದಕ್ಕಿದ್ದೀನಿ, ಯಾರ್ ಜಂಪರ್ ಹಾಕಿರ್ತಾರ ನೋಡು ಅವ್ರ ಜೋಡ ದಿನ ಹೊತ್ತು ಹೊಂಟ್ರು ಬಾಯಿನ, ಹಂಗಾಯ್ತು ಹಿಂಗಾಯ್ತು, ಅಲ್ಲಿದು ಆಯ್ತು ಇಲ್ಲಿದು ಆಯ್ತು. ಏ ಈಕಿ ಇಲ್ಲದಾಳಲ್ಲ ಈಕಿ ಯಾರವ ಆಕಿ? ಆಕಿ ಹ್ಮ್ ಈಕಿ ಇಲ್ಲದಾಳ ನೋಡಿ ಪವಿತ್ರ, ಆಕಿ ಮಸ್ತ್ ಹೊಲಿತಾಳ ನೋಡ, ತೊಗೊಂಬಂದ್ ಆಕಿನ ಬಲ್ಲಿ ಹಾಕ. ಹ್ಮ್ ಹ್ಮ್ ಈಕಿನೇ ನೋಡು ಪವಿತ್ರ, ಚಂದ ಹೊಲಿತಾಳ ನೋಡಕಿ ಜಂಪರ್, ಆಕಿನ ಬಲ್ಲಿ ಹಾಕಿನ.
ಹ್ಮ್ ಹ್ಮ್ ಅಟ್ಟ ಮಾಡ್ತೀನಿ ತಡಿ.
ಯವ್ವ ಶಾರದಕ್ಕ, ಈಕಿಂದರ ಏನ್ ಕೇಳ್ತಿ ಯವ್ವ, ನಿನ್ನೇನ ಗಂಡ ಹೆಂಡತಿ ಇಬ್ರು ಜಗಳಾಡರತ್ ನೋಡ. ಗಂಡ ಹೆಂಡತಿ ಜಗಳಾಡರತ್ತ? ಎದಕ್ಕೆ, ಎದ್ರ ಸಂಬಂಧ ಜಗಳಾಡವನ? ಶಾರದಕ್ಕ, ಈಕಿಂದು ಸೊಕ್ಕ ಇಟ್ಟಿರ್ಬೇಕು ನೋಡ ಶಾರದಕ್ಕ, ಗಂಡ ಆಟೆಲ್ಲ ದುಡ್ಡು ತಂದು ಹಾಕ್ತಾನ, ಮಾಡ್ ಹಾಕಕ್ ನಾ ಯಾಕತ್ತಾಳತ್ತ? ಅಯ್ಯ, ಆ ಹಾಟನ್ ಮಗನಿಗೆ ಮೊದ್ಲ ಗೊತ್ತಿದ್ದಿಲ್ಲ ಈ ಹಡಿಬಿಟ್ಟು ಮಾಡೋದಿಲ್ಲ ಅಂತೇಳಿ, ಅಂದ್ರೆ ನೋಡೋಗಿ ಮಾಡ್ಕೊಂಡಾನ. ಹ್ಮ್ ಆಗ್ಬೇಕಾಗಿದ್ದೆ ತಗೋ. ಅಯ್ಯಯ್ಯವ್ವ, ಈಗ ಒಳ್ಳೆಯವ್ರಿಗೆ ಕಾಲಿಲ್ಲ, ಹ್ಮ್ ತಂದ್ ಹಾಕೋರಿಗೆ ಇಂಥವ್ ಗಂಟು ಬೀಳ್ತಾವು, ಮಾಡ್ ಹಾಕೋರಿಗೆ ಅಂಥವ್ ಗಂಟು ಬಿದ್ದಿರ್ತಾವ. ಹಣೆ ಬರ ಹಣೆ ಬರ ಏನ್ ಮಾಡಕ್ ಆಗುದಿಲ್ಲ. ಹ್ಞೂನೇ ಶಾರದಕ್ಕ, ಅದು ಕರೆ ನೋಡ, ನಾವು ಎಲ್ಲಾನು ಮಾಡ್ಕೊಂಡು ಹೋಗ್ತೇವಿ, ಏನ್ ಅಂದಿದ್ದು ಅನಸ್ಕೋತೇವಿ, ಏನ್ ಮಾಡಿದ್ ಮಾಡಿಸ್ಕೋತೇವಿ, ಅಂದ್ರೂ ನಮಗೆ ಅಂತ ಹತ್ತದಾರು ಗಂಟೆ ಬಿದ್ದಾವ. ಹ್ಮ್ ಅದೇ ಅಲ್ಲಿ ಇವ್ರು ಯಾರು ಅದಾರ ನೋಡಿಯವ್ವ, ನಿನಗೆ ಗೊತ್ತೈತಲ್ಲ. ಹ್ಮ್ ಆಕಿ ಅತ್ತಿಗೆ ಕಾಡ್ಬೇಕಾದಂಗ ಮಾತಾಡ್ತಾಳ, ಅತ್ತಿ ನೋಡಿದ್ರೆ ಎಷ್ಟು ಸಂಬಾಯ್ತೈತಿ ಹಂಗ ನೋಡು. ಏವ್ವ, ಯಾರನ್ನೂ ನಂಬಕ ಕಾಲೇ ಇಲ್ಲ ಈಗ. ಹ್ಮ್ ಅದು ಕರೆ ಬಿಡು. ಹ್ಮ್ ಊಟ ನಾಷ್ಟ ಎಲ್ಲ ಆಯ್ತೇನೆ? ಹ್ಞೂ ನಮ್ಮ ಶಾರದಕ್ಕ, ಮಾಡಿನಿ ಈ ಕಡೆ ಒಂದಿಟ್ಟು ಕೂತ್ ಹೋಗಿ ಇವಾಗೇನ ಬಾಂಡೆ ಮಾಡಿದ್ರೆ ಆಯ್ತು ತಿಳಿ ಬಂದಿದ್ದೆ ನೋಡಿ ಕಡೆ. ಮುಂಜಾನೆ ಇವರು ಹೋಗ್ತೀನಂದ್ರ ಅದಕ್ಕೆ ಒಂದು ನಾಲ್ಕು ರೊಟ್ಟಿ, ಇದು ಬದ್ನಿಕಾಯಿ ಅಡಗಾಯಿ, ಒಂದು ನಾಲ್ಕು ಮೆಣಸಿಕಾಯಿ ಹುರಿದು ಅವ್ರಿಗಿಟ್ಟು ಬುತ್ತಿ ಕಟ್ಟಿದೆ. ನಾನು ಅವೇ ಒಂದು ನಾಲ್ಕು ರೊಟ್ಟಿ ಉಂಡೆ, ಮತ್ತು ನಮ್ಮ ಅತ್ತಿಗೆ ಊಟ ಕೊಟ್ಟು ಒಂದಿಟ್ಟು ಈ ಕಡೆ ಹೋದ್ರೆ ಆಯ್ತತೆ ಬಂದಿದ್ದೆ ನೋಡಿ. ನಿಂದ ಅಂದಂಗೆ ಊಟ? ಹ್ಞೂ ನಂದು ಆಯ್ತು. ನಾನು ಏನು ಸೊಸಿನ ಊರಿಗೆ ಹೋಗ್ಯಾಳ, ಅದಕ್ಕೆ ಒಬ್ಬಾಕಿನೇ ಇದ್ದೆ ಅಲ್ಲ. ನಿನ್ನೆ ಎರಡು ಚಪಾತಿ ಉಳ್ದಿದ್ದ, ಅದೇ ಚಪಾತಿ ಒಂದಿಟ್ಟು ಹಸಿಮೆಣ್ಸಿಕಾಯಿ ಚಟ್ನಿ ಕೊಟ್ಟು ಮೊಸರು ಹಾಕೊಂಡು ತಿಂದ್ಬಿಟ್ಟೆವ. ಆ ನಮಗೆ ಎಲ್ಲ ನಾಷ್ಟ ಗೀಷ್ಟ ಬಗೆ ಹರಿಯಂಗಿಲ್ಲ, ರೊಟ್ಟಿ ಚಪಾತಿ ಇಂಥವಿದ್ರೇನೆ ಬಗೆ ಹರಿತಾವ. ಹ್ಞೂ ಶಾರದಕ್ಕ, ರೊಟ್ಟಿ ಚಪಾತಿನೇ ತಿನ್ಬೇಕು, ಏ ಅದೇ ಶರೀರಕ್ಕೆ ಚಲೋ. ಇದೇನಿದು ಉಪ್ಪಿಟ್ಟ ಅವಲಕ್ಕಿ ಅವೇನು? ಏ ಅವ್ವ, ನನಗರ ಅವಲಕ್ಕಿ ತಿಂದೆ ಅಂದ್ರೆ ಹೊಟ್ಟಿನೇ ಜಡಸೈತೆ ಯವ್ವ, ನಾನು ಅವಲಕ್ಕಿ ಸಮೀಪೆ ಹೋಗುದಿಲ್ಲ. ಹ್ಮ್ ಹ್ಮ್ ನಮಗೂ ಅವೆಲ್ಲ ಏನಾರ ತಿಂದೇವಂದ್ರೆ ಎದಿಗೆ ಬಂದಂಗಾತೈತಿ, ಉಂಡಿದ್ ಕರಗುದು ಇಲ್ಲ. ಆ ನಮ್ಗೇನಿಲ್ಲವ, ಆ ಕಟ್ಟಿಬೇಕಿರಲ್ಲಕ್ಕ, ರೊಟ್ಟಿ ಚಪಾತಿನೇ ನಮ್ದು. ಹ್ಮ್ ಹ್ಮ್ ಅಂದಂಗ ಈಗ ಯಾಕೆ ಹೋಗ್ಯಾಳ ಸಸಿ ಊರಿಗೆ? ಹ್ಮ್ ನನ್ನ ಸಸಿಯ ಅಯ್ಯ ಅವ್ರದ ಅಕ್ಕಂದ ಏನ ಕುಬಸ್ ಐತಿತ್ತವ, ಅದಕ್ಕೆ ಅತ್ತಿಯರ ಒಂದ್ ನಾಲ್ಕು ದಿನ ಹೋಗಿ ನಮ್ಮ ಅಕ್ಕನ ಕುಬಸ್ ಮುಗಿಸ್ಕೊಂಡ್ ಬರ್ತೀನಿ ಅಂತಂದ್ಲ. ಅದಕ್ಕೆ ಪಾಪ ಮತ್ ನಾನು ಎಲ್ಲಿ ಹಬ್ಬ ಹುಣಿವಿ ಎದಕ್ಕೂ ಕಳ್ಸೋದಿಲ್ಲಲ್ಲ, ಅದಕ್ಕೆ ಹೋಗಿ ಬಾರವಾ ಅಂತ ಕಳ್ಸಿದೆ. ಹ್ಮ್ ಹ್ಮ್ ನಿನ್ನಂತ ಅತ್ತಿ ಪಡಿಬೇಕಂದ್ರೆ ಪುಣ್ಯ ಮಾಡ್ಯಾಳ ನೋಡಿ ನಿನ್ನ ಸಸಿ.
ಹಾ, ಹಂಗೇನಿಲ್ಲ, ಮನೆಗಿಂದ ಐತ್ಲ, ಹ್ಞೂ, ಹೊಂದಾಣಿಕೆ ಐತ್ಲ ನಮ್ದು, ಹಂಗೇನು ಅನ್ಸೋದಿಲ್ಲ. ನೀನು ನೋಡ್ದಕ್ಕಿನ ಇದೆಯಲ್ಲ, ಒಂದೇ ಒಂದು ದಿನ ನನ್ನ ಸೊಸಿ ಯಾವ ಊರಿಗೂ ಹೋದಕ್ಕೆಲ್ಲ ಬಂದಕ್ಕೆಲ್ಲ. ಮತ್ತೆ ಈಗ ಅಕ್ಕನ ಕುಬ್ಬಸ ಅದು ಅಂದ್ಮ್ಯಾಗಾರ ಕಳಿಸ್ಬೇಕಲ್ಲ, ನಾನು ನಾನು ತಿಳ್ದಕ್ಕಿದ್ದೀನಿ. ಹಬ್ಬದಾಗೂ ಕಳವಲ್ಲ, ಎದಿಗೂ ಕಳ್ಸಲ್ಲ ಅಂದ್ರೆ ಮತ್ತೆ ಅದಕ್ಕಿಗೂ ಮನಸ್ಸದು ಇರ್ತೈತಿ, ಅದಕ್ಕೆ ಹೋಯ್ ಬರ್ಲಿ ಅಂತೇಳಿ ಕಳ್ಸಿನಿ. ಹ್ಮ್ ನಾಳೆ ಅದು ಬರ್ತಿರ್ಬೇಕು, ನೋಡ್ಬೇಕಿನ. ಏನ್ ಫೋನ್ ಹಚ್ಚಿಲ್ಲ, ಫೋನ್ ಹಚ್ಚಿಲ್ಲ ಅಂದ್ರೆ ಗೊತ್ತಾಕೈತಿ. ಹ್ಮ್ ಹ್ಮ್ ನೀ ಯಾಕೆ ಹೋಗಿಲ್ಲ ಶಾರದಕ್ಕ? ಹೋಗಿ ಬರ್ಬೇಕಿಲ್ಲ ಮತ್ತೆ ನೀನು? ಅಯ್ಯಯ್ಯವ್ವ, ಹೊಸರು ಹೋದ್ರೆ ಹೆಂಗ? ಏ, ಎಲ್ಲಿ ಬೇಕಲ್ಲ ನಾನೇ ಹೋಗ್ತೀನಿ, ಪಾಪ ಅದು ಎಲ್ಲಿ ಹೋಗೋದಿಲ್ಲ ಏನಿಲ್ಲ. ಆ, ಮತ್ತೆ ನನ್ನ ಮಗ ನೀವು ಮಾಡಕ್ ಬೇಕಲ್ಲವ, ಮನೆ ಕಡೆ ಒಬ್ರು ಬೇಕಲ್ಲ. ಅದಕ್ಕೆ ದನಗಳು ಆಕಳ ಆಡ ಎಲ್ಲ ಮಾಡ್ಕೊಂಡ್ ಕೂತೇವಿ, ಮತ್ತೆ ಮನೆ ಕಡೆ ಒಬ್ರು ಇರಬೇಕು. ಹ್ಮ್ ಹ್ಮ್ ಅದು ಕರೆ ಬಿಡು ಶಾರದಕ್ಕ, ಇವೆಲ್ಲ ಇದ್ಮ್ಯಾಗ ಮನೆ ಕಡೆ ಒಬ್ರು ಬೇಕ. ಹ್ಮ್ ಅದಕ್ಕ ಹೋಗಿಲ್ಲ. ಇನ್ನ ಮುಂದೆ ಆ ಆಕಿನ್ ಡೆಲಿವರಿ ಗಿಲಿವರಿ ಆಯ್ತು ಅದು ಅಂದ್ರೆ ಹುಡುಗಿನಾರ ಹುಡುಗನಾರ ಏನಾಗಿರ್ತೈತೆ ಅದು ನೋಡಕ್ ಹೋಗೋದೈತಿ ಐತ್ಲ. ಅವಾಗ ಹಡಿಬಿಟ್ಟಿ ಬಿಟ್ಟು ಹೋಗ್ತೀನಿ, ನಾ ಹೋಗಿ ಒಂದಿಟ್ಟು ನೋಡಿ ಅದು ಮಾಡಿ ಬರ್ತೀನಿ. ಮತ್ತೆ ಅವ ತೊಟ್ಟಲ್ದ ಹಾಕ ಅವಾಗ ಇವಾಗ ಹೋಗೋದೈತಿ. ಅದಕ್ಕೆ ನನಗೂ ಏನ ಈಗೇನ್ ಮತ್ತೆ ನನಗೂ ಮೊನ್ನೆ ಆರಾಮ ಇದ್ದಿದ್ದಿಲ್ಲ ಲೇವ, ಅದೇನ ಕಿಡ್ನ್ಯಾಗ ಹಳ್ಳ ಆಗ್ಬಿಟ್ಟಿದ್ದು, ಅದಕ್ಕೆ ತ್ರಾಸ ಭಾಳ ಆಗಿತ್ತೆ. ಅದಕ್ಕೆ ಅತ್ತಿಯವರು ನೀವೇನ್ ಬ್ಯಾಡ್ರಿ, ಇದೊಂದ್ಸತ ನಾನು ಹೋಗ್ತೀನಿ ಅನ್ನಕತ್ತಿದ್ಲೆ. ಆ, ನಾನು ಅದಕ್ಕೆ ಕಳ್ಸಿನಿ, ನೋಡ್ಬೇಕ ಯಾವಾಗ ಬರ್ತಾಳೆ. ನನಗೂ ಇವ್ರಿಗೆ ಅಡಿಗೆ ಗಿಡಿಗೆ ಮಾಡಾಕ ಸುದ್ರಾಸ ಲೇವ, ಇಟ್ಟು ದಿನ ಒಟ್ಟ ಮಾಡಿಲ್ಲ, ಆಕಿನೇ ಮಾಡ್ಯಾಳೆ ಎಲ್ಲ. ಈಗ ಒಮ್ಮೆ ಅಡಿಗೆ ಮಾಡಂದ್ರೆ ಸುಧಾರಿಸ್ದಂಗ ಆಗತ್ತಿಲ್ಲ, ಅದ್ರಾಗೆ ವಯಸ್ಸೊಂದು ಆಗಕತ್ತೈತಿ, ಏನ್ ಮಾಡುದೆ? ಹ್ಮ್ ನೋಡುಮು, ಸಂಜೆ ಕೃಷಿ ಹಚ್ಚಿ ಹೇಳ್ತೀನಿ, ನಾಳೆಗೆ ಅದು ಬಾರವ ಅಂತೇಳಿ ಏನಂತ ನೋಡ್ಬೇಕು. ಹ್ಞೂ ಶಾರದಕ್ಕ, ಹಂಗೆ ಆಗ್ತೈತಿ ನೋಡು. ಇಟ್ಟು ದಿನ ಏನು ಮಾಡಿರಲ್ಲ, ಆರಾಮ್ ಹೊರಗೆ ಗಾಳಿಗೆ ಬಂದು ಕಟ್ಟಿ ಕೂತ್ ಹೋಗೋರ್ಗೆ ಬರೋರ್ಗೆ ಮಾತಾಡ್ಸ್ಕೋತ ಕೂತ್ ಬಿಡ್ತಿ, ಎಲ್ಲ ನಿನ್ ಸಸಿನೇ ಮಾಡ್ಕೊಂಡು ಹೋಗ್ಕಾಳ. ಹ್ಞೂ ಕಮ್ಮಗೆ ಬಿಸಿ ಬಿಸಿ ಮಾಡಿ ಹಾಕಿದೆ ತಿಂದ ಆರಾಮ್ ಕೂತಿ ಎಮ್ಮಿ ಎಮ್ಮಿ ಬಾತಂಗೆ ಬಾತ್ ಬಿಟ್ಟಿ. ಮತ್ತೇನು ಈಗೊಮ್ಮೆ ಅಡಿಗೆ ಮಾಡಂದ್ರೆ ಸುಧಾರಿಸ್ದಂಗೆ ಆಗೋದಿಲ್ಲ. ಹ್ಞೂ ಆಯ್ತು ಬರುವ ಶಾರದಕ್ಕ, ಮತ್ತೆ ನಾಳೆ ಬರ್ತೀನಂತ. ಮತ್ತೆ ನಾನು ಹೋಗಿ ಇವಾಗೇನ ಬಂಡೆ ಅದು ಮಾಡುವುದವು ಹೋಗ್ತೀನಿ. ಹ್ಞೂ ಹ್ಞೂ ಆಯ್ತು ತಗೋರವ, ಹೋಯ್ ಬಾ. ಮತ್ತೆ ಆಮೇಲೆ ಸಂಜೆ ಕೃಷಿ ಬಾ ಒಂದಿಟ್ಟು ಮನೆ ಕಡೆ. ಹಾಂ, ಏನು ಸಂಜೆಗೆ ಏನು ಕೆಲಸ ಇರಲ್ಲ, ಹಾಂ, ಎಲ್ಲ ಕೆಲಸ ಅಂದ್ರೆ ಬಾ. ಹ್ಞೂ ಹ್ಞೂ ಆಯ್ತು ಶಾರದಕ್ಕ, ಬರ್ತೀನಂತೆ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರೋ ಹೊಸ ನೋಡತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗ್ಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.